Sanjeevini reiki ಮತ್ತು ಹಿಪ್ನೋಸಿಸ್ ಸೆಂಟರ್.
ಫ್ಯಾಮಿಲಿ ಡಾಕ್ಟರ್ ನಿಮಗೆಲ್ಲ ಆತ್ಮೀಯ ಸ್ವಾಗತ. ನಮ್ಮ ಜೊತೆಗಿದ್ದಾರೆ ಮಾಸ್ಟರ್ ಹಿಪ್ನೋಟೈಸರ್ ಮತ್ತು reiki grand master doctor Bharani Raju ಅವರೇ. ಮೇಡಮ್, ನಿಮಗೆ ಸ್ವಾಗತ ಮತ್ತು ನಮಸ್ಕಾರ.
ನಮಸ್ಕಾರ ಸರ್.
ನಾನು ಇವತ್ತು ಒಂದು ಬಹಳ ಇಂಪಾರ್ಟೆಂಟ್ ಆಗಿರುವಂಥ ಮತ್ತು ಬಹಳ ಸೆನ್ಸಿಟಿವ್ ಆಗಿರುವಂಥ ಟಾಪಿಕನ್ನು ಚರ್ಚೆ ಮಾಡ್ತಾ ಇದ್ದೀನಿ. ಅದೇನೆಂದರೆ ಆತ್ಮಹತ್ಯೆ. ಆತ್ಮಹತ್ಯೆ ಅನ್ನೋದಕ್ಕಿಂತ ಆತ್ಮಹತ್ಯೆ ಪ್ರಯತ್ನ. ಆತ್ಮಹತ್ಯೆ ಮಾಡ್ಕೊಂಡ್ಮೇಲೆ ನಾವೇನು ಮಾಡೋಕ್ಕಾಗಲ್ಲ, ಬಟ್ ಆತ್ಮಹತ್ಯೆ ಮಾಡಿಕೊಳ್ಳುವಂಥ, ಆತ್ಮಹತ್ಯೆ ಪ್ರಯತ್ನ ಮಾಡುವಂಥವ್ರು, ಆತ್ಮಹತ್ಯೆ ಟೆಂಡೆನ್ಸಿ ಇರುವಂಥವ್ರು, ಆತ್ಮಹತ್ಯೆ ಯೋಚನೆ ಬರುವಂಥವ್ರು, ಅಂಥವ್ರು ನಿಮ್ಮ ಅದನ್ನು ನೋಡಲೇಬೇಕಾದ ಎಪಿಸೋಡ್ ಅಂತ ನನಗನ್ಸುತ್ತೆ. ಮತ್ತು ಲೈಫಲ್ಲಿ ಎಲ್ರಿಗೂ ಒಂದಲ್ಲ ಒಂದ್ಸಲ ಬ ಬಂದಿರುತ್ತೆ. ಒಂದಲ್ಲ ಒಂದ್ಸಲ ಆತ್ಮಹತ್ಯೆ ಬರಲ್ಲ, ಬಟ್ ಸಾಕಪ್ಪ ಈ ಜೀವನ ಅಂತಂತೂ ಎಲ್ರಿಗೂ ಅನ್ಸಿರುತ್ತೆ. ಹಂಗಿದ್ದಾಗಲೇ ಅದು ಜೀವನದ ಜೀವನ ಅದು ಅಂದರೆ ಯಾವಾಗಲೂ ಚೆನ್ನಾಗಿರೋಕ್ಕೆ ಸಾಧ್ಯ ಇಲ್ಲ, ಏನೋ ಒಂದು ಟೈಮ್ ಬಂದೇ ಬರುತ್ತೆ. ಆದರೆ ಕೆಲವೊಬ್ರಿಗೆ ಇದು ಕ್ರಾನಿಕ್ ಅಂತಾರಲ್ಲ, ಅಂದರೆ ಅಂದರೆ ಒಂಥರ ಅದು ಪದೇ ಪದೇ ಬರುವಂಥ ಥಾಟ್. ಅದು ಏನೇ ಬಂದರೂ ಕೂಡ ಆತ್ಮಹತ್ಯೆ ಮಾಡ್ಕೊಳ್ಬೇಕು ಮತ್ತು ಆತ್ಮಹತ್ಯೆಗೆ ಯೋಚನೆ ಬರುತ್ತೆ ಮತ್ತು ಆತ್ಮಹತ್ಯೆಗೆ ಪ್ರಯತ್ನ ಕೂಡ ಪಡ್ತಾನೆ ಇರ್ತಾರೆ ಅವರು. ಅವ್ರು ಸಕ್ಸಸ್ ಕಂಡಿರಲ್ಲ ಅಷ್ಟೇ, ಅಥವಾ ಆ ಒಂದು ಅಟ್ಮಾಸ್ಫಿಯರ್ ಅಥವಾ ಒಂದು ಅದಕ್ಕೆ ಅವ್ರಿಗೆ ಅವಕಾಶ ಸಿಕ್ಕಿರಲ್ಲ. ಅವಕಾಶ ಸಿಕ್ಕರೆ ಅವ್ರು ಗ್ಯಾರಂಟಿ ಆತ್ಮಹತ್ಯೆ ಮಾಡ್ಕೋತಾರೆ. ಆ ಥರದೊಂದು ಸಮಸ್ಯೆಯಿಂದ ತುಂಬ ಜನ ಬಳಲ್ತಿರ್ತಾರೆ. ತುಂಬ ಜನ ಅಂದರೆ ಕೆಲವು ಜನ ಬಳಲ್ತಿರ್ತಾರೆ. ಸೊ ಅದಕ್ಕೇನಾದರೂ ಪರಿಹಾರ ಇದೆ ಮೇಡಮ್?
ಖಂಡಿತ ಇರುತ್ತೆ ಸರ್. ಇದಕ್ಕೂ ಅಷ್ಟೇ ಮೂರ್ನಾಲ್ಕು ಥರ ರೀಸನ್ ಇರುತ್ತೆ. ಒಂದನೇದಾಗಿ ಏನು ಅಂದರೆ, ಅವ್ರನ್ನ ಚಿಕ್ಕ ವಯಸ್ಸಿಂದ ಒಂದು ಸೂಕ್ಷ್ಮ ಮನೋಭಾವದಲ್ಲಿ ಬೆಳೆಸಿರುವಂಥದ್ದು. ಅಂದರೆ ಕೇಳಿದ್ದೆಲ್ಲ ತಂದ್ಕೊಟ್ಕೊಂಡು, ಏನು ಇಲ್ಲ ಅಂದೆ ಅವ್ರು ಕೇಳೋಕೆ ಮುಂಚೆ ತಗೊಟ್ಕೊಂಡು, ಅಂದರೆ ಒಂದು ವಸ್ತುವಿನ ಬೆಲೆ ಏನು, ಈಗ ಏನೋ ಒಂದು ಕೇಳ್ತಾರೆ ಅಪ್ಪ ಅಮ್ಮನ, ಕೊಡೋದಿಲ್ಲ, ಸೂಸೈಡ್ ಮಾಡ್ಕೊಂಡ್ಬಿಡೋದು ಅಥವಾ ಮಾಡ್ಕೊಳ್ಳೋಕ್ಕೆ ಹೋಗೋದು. ಅಂದರೆ ಮಕ್ಕಳನ್ನ ಬೆಳೆಸೋದ್ರ ಮೇಲೂ ಇದು ತುಂಬ ಡಿಪೆಂಡ್ ಆಗಿರುತ್ತೆ ಕೆಲವು ಸಂದರ್ಭಗಳಲ್ಲಿ. ಯಾಕೆಂದರೆ ಕೇಳೋಕೆ ಮುಂಚೆನೆಲ್ಲ ಕೊಟ್ಟು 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 ಅವ್ರಿಗೆ ಏನಂದರೆ ಕೇಳ್ದ ಕೇಳಿದಾಗ ಇಲ್ಲ ಅಂತ ಅಂದರು ಅಂದರೆ ಏನೋ ಒಂದು ರೀತಿ ಅವರು ಡಿಪ್ರೆಷನ್ಗೆ ಹೊಟ್ಟೋಗ್ತಾರೆ. ನೋಡಿದ್ರೆ ನಮ್ಮಪ್ಪ ನಮ್ಮಮ್ಮ ನಂಗೆ ಕೇಳಿದ್ ಕೊಡಿಸ್ಲಿಲ್ಲ. ಯಾಕೆಂದರೆ ಫಸ್ಟ್ ಯಾವತ್ತು ಅವರು ಇಲ್ಲ ಅಂತ ಹೇಳಿರೋದಿಲ್ಲ, ಕೇಳೋಕೆ ಮುಂಚೆ ಕೇಳಿದ್ದೆಲ್ಲ ಕೊಡಿಸಿರ್ತಾರೆ. ಯಾವಾಗ ಕೊಡ್ಸಲ್ವ ಅವಾಗ ಏನಾಗುತ್ತೆ, ನಾನು ಕೇಳಿದ ವಸ್ತು ರೇಟ್ ಎಷ್ಟಿರ್ಬೋದು ಅಥವಾ ನನ್ನ ವಯಸ್ಸಿಗೆ ಅದರ ಅವಶ್ಯಕತೆ ಇದೆಯಾ, ಅದನ್ನು ಯೋಚನೆ ಮಾಡೋಷ್ಟು ಕೆಪಾಸಿಟಿ ಮಕ್ಕಳಿಗೆ ಇರೋದಿಲ್ಲ. ಈ ಥರ ಯೋಚನೆ ಯೋಚನೆಯಲ್ಲಿದ್ದಾಗೂ ಸಹ ಏನಾದರೂ ಅಪ್ಪ ಅಮ್ಮ ಏನಾದರೂ ಆಗಲ್ಲ ಅಂದಾಗ ಸೂಸೈಡ್ ಮಾಡ್ಕೊಳ್ಳೋಂಥದ್ದು ಅಥವಾ ಮಾಡ್ಕೊಳ್ಳೋಕ್ಕೆ ಪ್ರಯತ್ನವನ್ನು ಪಡೋದು. ಅವಾಗೂ ಅಷ್ಟೇ ಸೇಮ್ ಇದೇ ತಾಟು. ಒಂದ್ ವೇಳೆ ಸತ್ತೋದ್ವಾ ಅಷ್ಟೇ ಹೋಯ್ತು, ನಮ್ಮಪ್ಪ ನಮ್ಮಮ್ಮ ಬೇಡ ನಂಗೆ ಇನ್ನೇನಕ್ಕೆ ಬೇಕು ಬದುಕು. ಒಂದ್ ವೇಳೆ ಬದುಕಿ ಉಳ್ಕೊಂಡ ನೆಕ್ಸ್ಟ್ ನಾ ಅವ್ರ ಜನ್ಮದಲ್ಲಿ ನಾನು ಕೇಳೋದ್ನ ಅವ್ರು ಇಲ್ಲ ಅಂತ ಹೇಳೋದಿಲ್ಲ, ಅಷ್ಟೇ ಅಲ್ವಾ. ಈಗ ಸತ್ತೋದ್ನ ಆಲ್ರೆಡಿ ನಂಗೆ ತುಂಬ ಬೇಜಾರಾಗೋಗಿದೆ, ಕೇಳಿದಿಲ್ಲ ಅಂದರು, ಅದನ್ನು ಸಹಿಸ್ಕೊಳ್ಳೋ ಶಕ್ತಿ ನನ್ನ ಒಂದು ಮೈಂಡ್ಗೆ ಇಲ್ಲ, ಸತ್ತೋದ್ರೆ ಹಾಗಾಯ್ತು. ಒಂದ್ ವೇಳೆ ಉಳ್ಕೊಂಡ ನೆಕ್ಸ್ಟು ನಮ್ಮಪ್ಪ ನಮ್ಮ ಈ ಜನ್ಮದಲ್ಲಿ ನಾನು ಕೇಳಿದ್ನ ಇಲ್ಲ ಅಂತ ಹೇಳೋದಿಲ್ಲ. ಈ ಥರ ತಾಟು ನಾನು ಮಕ್ಕಳ ಬಗ್ಗೆ ಹೇಳಿದಾಗ. ಅದೇ ರೀತಿ ನಾವು ದೊಡ್ಡೋರಲ್ಲಿ ಗಂಡ ಹೆಂಡ್ತಿಲಿ ಆ ಥರ ನೋಡಿದಾಗ ತುಂಬ ಓವರ್ ಪ್ರೀತಿ, ಇಲ್ಲಿ ತುಂಬ ಓವರ್ ಪ್ರೀತಿ ಆದಾಗೂ ತುಂಬ ಓವರ್ ಜಗಳಗಳಾಗ್ತಾ ಇರುತ್ತೆ, ತುಂಬ ಅನುಮಾನಗಳು ಸೃಷ್ಟಿ ಆಗ್ತಾ ಇರುತ್ತೆ. ಅಲ್ಲೂ ಅಷ್ಟೇ, ತುಂಬ ಪ್ರೀತಿಸೋ ಗಂಡ ಒಂದ್ಸಲಿ ಒಂದಲ್ಲ ಒಂದು ಮಾತು ಏನಾದರೂ ಅಂದ್ಬಿಟ್ರು ಅಂದರೆ ಬೇಕಾದ್ರೆ ಡೈಲಿ ಬೈಯೋರು ಬೈಲಿ ಬೈಸ್ಕೊತಾರೆ, ಬೇಕಾದ್ರೆ ದಿನ ಹೊಡಿಯೋರು ಹೊಡಿಲಿ ಹೊಡಿಸ್ಕೊಂತಾರೆ. ಅದೇ ಯಾವಾಗೂ ಅಪರೂಪಕ್ಕೆ ವರ್ಷಕ್ಕೋ ಆರು ತಿಂಗಳಿಗೋ ಬೈಯೋ ಗಂಡ ಒಂದು ದಿನ ಬೈದ್ರು ಅಂದರೆ ಆ ಟೈಮಲ್ಲಿ ತಡ್ಕೊಳ್ಳೋಕ್ಕೆ ಆಗೋದಿಲ್ಲ ಅವ್ರಿಗೆ. ಅಂದರೆ ಆ ಮೈಂಡ್, ಯಾಕೆಂದರೆ ಅವ್ರ ಮೈಂಡು ಪ್ರೀತಿಯನ್ನಷ್ಟೇ ಪ್ರೀತಿ ಮಾತನ್ನಷ್ಟೇ ಅಬ್ಸರ್ವ್ ಮಾಡಿಕೊಂಡು ಖುಷಿ ಪಡ್ತಾ ಸಂತೋಷ ಪಡ್ತಾ ಮೈಂಡ್ ಅದಕ್ಕೆ ಅಬ್ಸರ್ವ್ ಆಗೋಗಿರುತ್ತೆ. ಯಾವಾಗ ಅವ್ರ ಕಡೆಯಿಂದ ರ್ಯಾಶ್ ಆಗಿರೋ ಮಾತುಗಳು ಏನಾದರೂ ರ್ಯಾಶ್ ಆಗಿ ಬಿಹೇವಿಯರ್ ಆ ಥರ ಆದಾಗ ಏನಾಗುತ್ತೆ ಅಂದರೆ ಅವ್ರ ಕೈಲಿ ಯಾವುದೇ ಕಾರಣಕ್ಕೂ ತಡ್ಕೊಳ್ಳೋಕ್ಕೆ ಆಗೋದಿಲ್ಲ. ಅದು ಡ್ರಿಂಕ್ಸ್ ಇರ್ಬೋದು, ಇಲ್ಲ ಬೇರೆ ಹೆಣ್ ಹೆಂಗಸ್ರ ಸವಾಸ ಇರ್ಬೋದು. ಈಗ ಬೇರೆ ಹೆಂಗಸ್ರ ಸವಾಸ ಸ್ಟಾರ್ಟಿಂಗಿಂದ ಒಂಥರ ಆ ಥರ ಚೆಲ್ ಚೆಲಾಗಿ ಗಂಡ ಆಡ್ಕೊಂಡು ವಿಚಿತ್ರವಾಗಿ ಆ ಥರ ವರ್ತನೆ ಮಾಡ್ಕೊಂಡಾಗ ಅಯ್ಯ ಬಿಡಿ ಒಂದು ಯಾವಾಗೂ ಇಷ್ಟೇ, ಯಾರ ಹತ್ರ ಆದರೂ ಹೋಗ್ಕೊಳ್ಳಿ, ಏನಾನ ಮಾಡ್ಕೊಳ್ಳಿ, ಕುಡ್ಕೊಳ್ಳಿ, ಅಲ್ಲೇ ಸಾಯ್ಲಿ, ಇದು ಮೈಂಡ್ ಈ ಥರ ಫಿಕ್ಸ್ ಆಗೋಗಿರುತ್ತೆ. ಆದರೆ ಯಾವಾಗೂ ನೀನೇ ನನ್ನ ಪ್ರಾಣ, ನೀನು ಬಿಟ್ಟರೆ ನಂಗೆ ಬೇರೆ ಯಾರೂ ಇಲ್ಲ, ನೀನೇ ನನ್ನ ದೇವತೆ, ಈ ಥರ ಎಲ್ಲ ಗಂಡ ಹೆಂಡ್ತಿನ ಯಾವಾಗ ಇಂಪ್ರೆಸ್ ಮಾಡಿಕೊಂಡು ಅವ್ರನ್ನ ತುಂಬ ಪ್ರೀತಿಯಿಂದ ನೋಡ್ಕೊಂಬರ್ತಾರೋ ಅವರಲ್ಲಿ ಒಂದು ಹತ್ತು ಪರ್ಸೆಂಟ್ ಚೇಂಜಸ್ ಆದರೂ ಈ ಮೈಂಡ್ಗೆ ತಡ್ಕೊಳ್ಳೋ ಶಕ್ತಿ ಇಲ್ಲ, ಡಿಪ್ರೆಷನ್ಗೆ ಹೊಟ್ಟೋಗ್ತಾರೆ, ಅದನ್ನು ತಡ್ಕೊಳ್ಳೋ ಸೂಸೈಡ್ ಅಟೆಂಪ್ಟ್ ಮಾಡೋದಿರುತ್ತೆ.
ತಡ್ಕೊಳ್ಳೋದು.
ಆದರೆ ಇಲ್ಲಿ ಕೆಲವು ಸಲ ಇದು ಎಲ್ರಿಗೂ ಗೊತ್ತಿರೋವಂಥದ್ದು, ಇದೆಲ್ರಿಗೂ ನ್ಯಾಚುರಲ್ ಆಗಿ ಗೊತ್ತಿರೋವಂಥದ್ದು.
ಹ್ಞೂ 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 ಹೌದು ಹೌದು.
ಆದರೆ ಗೊತ್ತಿಲ್ಲದೆ ಇರೋ ಅಂಥದ್ದು ಇನ್ನು ಆಳಕ್ಕೆ ನಮ್ಮಂಥವ್ರ ಆಳಕ್ಕೆ ಹೋದಾಗ ಒಂದು ಹುಡುಗ, ಅಪ್ಪ ಅಮ್ಮನಿಗೆ ಒಬ್ಬನೇ ಮಗ, ಚೆನ್ನಾಗಿ ಓದ್ತಾ ಇದ್ದಿದ್ದು ಹುಡುಗ, ಎಲ್ಲದರಲ್ಲೂ ಸಹ ನೈಂಟಿ ಫೈವ್ ಈ ಥರ ಮಾರ್ಕ್ಸನ್ನು ಸ್ಕೋರ್ ಮಾಡ್ತಾ ಇದ್ದ ಹುಡುಗ, ಅವನಿಗೆ ಯಾವುದೇ ರೀತಿಯಾದಂತಹ ಪ್ರಾಬ್ಲಮ್ಸು ಇರಲಿಲ್ಲ.
ಹ್ಞೂ
ಊರಲ್ಲಿ ಜಮೀನು ಸಹ ಬೇಕಾದಷ್ಟು, ಊರಲ್ಲಿ ಜಮೀನು ಅವ್ರದ್ದು ಕೊಳ್ಳೇಗಾಲದ ಕಡೆ ಊರು, ಬೇಕಾದಷ್ಟು, ನಾನು ಇದು ಕೇಸ್ ಮಾಡಿ ಇದು ಮಾಡಿರೋಂಥದ್ದು ನಾನು ಹೇಳ್ತಾ ಇರೋದು, ಬೇಕಾದಷ್ಟು ಆಸ್ತಿ ಎಲ್ಲ ಇದೆ. ಅಂದರೆ ಯಾವುದಕ್ಕೂ ಟೋಟಲ್ ಇಷ್ಟೇ ಮ್ಯಾಟರ್, ಯಾವುದಕ್ಕೂ ಅವನಿಗೆ ಕೊರತೆ ಇಲ್ಲ. ಒಬ್ಬನೇ ಮಗ, ಬೇರೆ ಹೆಣ್ಮಕ್ಳು ಏನೂ ಇಲ್ಲ ತಂದೆ ತಾಯಿಗೆ, ಪ್ರಾಣನೇ ಮಗ ಅಂತ ಇಟ್ಕೊಂಡಿದ್ರು. ಹೀಗೆ ಒಂದಿನ ಇದ್ದಕ್ಕಿದ್ದಂಗೆ ಮಾಮೂಲಿ ಒಂಬತ್ತುವರೆಗೆ, ಅದು ಏನೇ ಅವನು ಅಲಿಯಕ್ಕೆ ಹೋಗಿರ್ಲಿಲ್ಲ, ಫ್ರೆಂಡ್ ಮನೆಗೆ ಓದ್ಕೊಳ್ಳೋಕೆ ಹೋಗಿದ್ದಂಥ ಹುಡುಗ, ಜೊತೆಲಿ ಕಂಬೈನ್ ಸ್ಟಡಿ ಮಾಡೋಕ್ಕೆ ಅಂತ ಹೋಗಿದ್ದ ಹುಡುಗ ಒಂಬತ್ತುವರೆಗೆ ಮನೆಗೆ ಬಂದಿದ್ದಾನೆ, ಊಟ ಮಾಡಿದ್ದಾನೆ, ತಾಯಿ ಟಿ ವಿ ನೋಡ್ಕೊಂಡು ಕೂತಿದ್ದಾಳೆ ರಾತ್ರಿ.
ರಾತ್ರಿ ಹ್ಞೂ
ಅವನು ಮಾಮೂಲಿ ಅವನ ರೂಮ್ಗೆ ಹೋಗಿ ಮಾಮೂಲಿಯಾಗಿ ಅವನು ಚಿಲ್ಕಾನೂ ಹಾಕಿಲ್ಲ, ಮಾಮೂಲಿ ಬಾಗಿಲು ಮುಂದಕ್ಕೆ ಮುಚ್ಚಿಬಿಟ್ಟು ಲೈಟ್ ಹಾಕ್ಕೊಂಡು ಇದ್ದಾನೆ. ಇವ್ರ ತಾಯಿ ಮಾಮೂಲಿ ಸೀರಿಯಲ್ಸ್ ಎಲ್ಲ ನೋಡೋಕೆ ಲೇಡೀಸ್ ಇರೋದಿಲ್ಲ, ಅಲ್ಲಿ ನಿಜವಾಗ್ಲೂ ಯಾರು ಸತ್ತೋದ್ರೂ ಅದು ಕೇಳಿಸಿದ್ರು ಎದ್ದೋಗಲ್ಲ ಟೈಮ್ಗೆ, ಸೀರಿಯಲಲ್ಲಿ ಇನ್ವಾಲ್ವ್ಮೆಂಟ್ ಆಗೋಗಿರುತ್ತೆ. ಇವರು ಆರಾಮಾಗಿ ಒಂದು ಹತ್ತುವರೆವರೆಗೂ ಆರಾಮಾಗಿ ಸೀರಿಯಲ್ಸು ಅದೇನೇನು ಪ್ರೋಗ್ರಾಮ್ ಇತ್ತೋ ಎಲ್ಲ ಟಿ ವಿ ನೋಡ್ಕೊಂಡು ಕೂತ್ಕೊಂಡು ಇದೋಗಿದ್ದಾರೆ. ಆಮೇಲೆ ಆ ರೂಮ್ ಕಡೆ ನೋಡಿದ್ದಾರೆ, ಯಾಕೆ ಇವನು ಇಷ್ಟೊತ್ತಾದ್ರೂ ಲೈಟ್ ಸ್ವಲ್ಪ ಬಾಗಿಲು ಇದಿತ್ತಲ್ವಾ, ಯಾಕೆ ಇಷ್ಟೊತ್ತಾದ್ರೂ ಲೈಟ್ ಹಾಕೇ ಇದೆಯಲ್ಲ, ಈ ಇದು ಲೈಟ್ ಹೋಗ್ಲಿ, ನಾನಾದ್ರೂ ಹೋಗಿ ಲೈಟ್ ನಿದ್ದೆ ಮಾಡ್ಬಿಟ್ಟಿರ್ತಾನೆ ಎಲ್ಲೋ, ಅದಕ್ಕೆ ಲೈಟ್ ಆಫ್ ಮಾಡಿಲ್ಲ, ಹೋಗಿ ಲೈಟ್ ಆಫ್ ಮಾಡೋಣ ಅಂತ ಹೋಗಿರೋದು. ಹೋಗಿರೋದು ನೋಡಿದ್ರೆ ಕ್ಲೀನಾಗಿ ಫ್ಯಾನ್ಗೆ ಹ್ಯಾಂಗ್ ಮಾಡ್ಕೊಂಡು ಅಷ್ಟೊತ್ತಿಗೆ ಯಾವಾಗ ಹೆಚ್ಚು ಕಮ್ಮಿ ಒಂದು ಅವರ್ ಆಗೋಗಿದ್ದ ಹುಡುಗ ತೀರ್ಕೊಂಡು.
ಇವ್ರ ತಾಯಿ ಗಮನ ಕಡೆ ಕೊಟ್ಟಿಲ್ಲ. ಈಗ ತಾನೇ ಬಂದು ತಿನ್ಬಿಟ್ಟು ಇನ್ನು ಅವ್ನು ತಿಂದಿರೋ ತಟ್ಟೆ ಸಹ ಡೈನಿಂಗ್ ಟೇಬಲ್ ಮೇಲೆ ಹಾಗೇ ಇದೆ. ಯಮ್ಮ ಟಿ ವಿ ನೋಡೋ ಸಂತೋಷದಲ್ಲಿ ಆ ತಟ್ಟೆ ಕೂಡ ಎತ್ತಿಲ್ಲ. ಹೋಗಿ ನೋಡಿದ್ರೆ ಅದು ತೀರ್ಕೊಂಡಿದ್ದಾರೆ. ಅವ್ರು ನಂಗೆ ತುಂಬ ಬೇಕಾದವ್ರು, ನನ್ನ ಫ್ರೆಂಡ್ಸ್, ನನ್ನ ಫ್ರೆಂಡ್ ಅವರು, ತಂಗಿಯವರು.
ಎಷ್ಟು ನಿಮಿಷ, ಎಷ್ಟು ವರ್ಷದ ಹುಡುಗ ಇವನು?
ಅವನು ಸುಮಾರು ಅಂತಂದರೆ ಒಂದು ಹದಿನೇಳು ಹದಿನೆಂಟು ವರ್ಷದ ಹುಡುಗ.
ಓಕೆ ಹ್ಞೂ
ಸರಿ, ಆದರೆ ಎಷ್ಟು ಪ್ರಯತ್ನ ಪಟ್ಟರು ಆ ಸಾವಿಗೆ ರೀಸನ್ ಏನಿರ್ಬೋದು ಎಲ್ಲ ವಿಚಾರ. ಒಂದು ಜಗಳ, ಯಾರ ಹತ್ರನೂ ಜಗಳ ಇಲ್ಲ, ಇಲ್ಲ ಎಲ್ಲರೂ ಒಂದು ಲವ್ ಅಫೇರಾ ಅದು ಇಲ್ಲ, ಏನೂ ಇಲ್ಲ. ಹುಡ್ಕೋಣ ಅಂದ್ರೂ ಸಹ ಅವ್ರು ಎಷ್ಟೆಷ್ಟೋ ಪ್ರಯತ್ನ ಪಟ್ಟಿದ್ದಾರೆ. ಮೊಬೈಲ್ಸ್ ಎಲ್ಲ ಚೆಕ್ ಮಾಡಿದ್ದಾರೆ, ವಾಟ್ಸಪ್ಪಲ್ಲಿ, ಫೇಸ್ಬುಕ್ಕಲ್ಲಿ ಯಾವುದು ರಿಮಾರ್ಕ್ ಅನ್ನೋದು ಒಂದಿಲ್ಲ ಆ ಹುಡುಗನಿಗೆ. ಸರಿ, ಅದ್ರೇನು ಮಾಡ್ದು ಅಂದರೆ ನನಗೆ ಫೋನ್ ಮಾಡಿ ಹೇಳಿದ ಈ ಥರ ಆಗಿದೆ ಅಂತ. ಸರಿ ಬನ್ನಿ ನೋಡೋಣ ಅಂತ ನಾನು ಕರೆದೆ. ಕರೆದಾಗ ಫಸ್ಟು ಅವ್ರ ತಾಯಿ ಟ್ರಾನ್ಸ್ಗೆ ಅಂತ ಮಲ್ಕೊಂಡ್ರು. ಅವ್ರ ಅವ್ರ ತಾಯಿ ಹೋಗಲಿಲ್ಲ. ಸರ್, ಅವ್ರ ದೊಡ್ಡಮ್ಮ ನನ್ನ ಫ್ರೆಂಡು, ಅವರು ಮಲ್ಕೊಂಡ್ರು, ಅವರು ಹೋಗಲಿಲ್ಲ. ಆಮೇಲೆ ನಾನು ಹೇಳಿದ್ನಲ್ವ, ನೂರಕ್ಕೆ ಎಪ್ಪತ್ತು ಜನ ಹೋಗ್ತಾರೆ, ಮೂವತ್ತು ಜನ ಹೋಗೋದಿಲ್ಲ. ಸರಿ, ಹುಡುಗ ಅವರು ತಂದೆನ ನಾನು ಮಲಗಿಸ್ದೆ. ಮಲಗಿಸಿ ನಾನು ನೋಡಬೇಕಾದ್ರೆ ಅದು ಪೂರ್ವ ಜನ್ಮದ ಸಮಸ್ಯೆ. ಆ ಹುಡುಗ ಹೋದ ಜನ್ಮದಲ್ಲೂ ಸಹ ಅದೇ ಥರ ಒಂದು ಹದಿನೇಳು ಹದಿನೆಂಟು ವರ್ಷದ ವಯಸ್ಸು ಹುಡುಗನಲ್ಲಿ ಅದೇ ಥರ ಸೂಸೈಡ್ ಮಾಡಿಕೊಂಡೇ ತೀರ್ಕೊಂಡಿರೋದು. ಆ ಜನ್ಮದಲ್ಲೂ ಸಹ. ಆ ಜನ್ಮದಲ್ಲಿ ಏನು ಅಂದರೆ ಅವನಿಗೆ ತಂದೆ ತಾಯಿ ಸರಿ ಇರಲಿಲ್ಲ. ತಂದೆ ತಾಯಿಯಿಂದ ಟಾರ್ಚರ್ ಇತ್ತು. ತಂದೆ ತಾಯಿ ಇಪ್ಪತ್ನಾಲ್ಕು ಗಂಟೆ ಜಗಳ ಆಡೋದು, ತಂದೆ ತಾಯಿಯಿಂದ ಅವನಿಗೆ ನೆಮ್ಮದಿ ಇರಲಿಲ್ಲ. ಆಮೇಲೆ ಫುಲ್ಲು ಆ ಹುಡುಗನಿಗೆ ಟಾರ್ಚರು. ಟಾರ್ಚರ್ ಅಂತಂದರೆ ಇದು ಮಾಡಬೇಡ, ಅದು ಮಾಡಬೇಡ, ನಾವು ಬಡವರು, ಅದು ಮಾಡಬಾರ್ದು, ಇದು ಅಂದರೆ ಅವ್ನಿಗೆ ಯಾವ ರೀತಿಲೂ ಸ್ವಾತಂತ್ರ್ಯ ಇರಲಿಲ್ಲ. ಓದಬೇಕಂದ್ರೂ ಆ ಜನ್ಮದಲ್ಲಿ ಓದೋಕ್ಕೂ ಅವನ ಕೈಲಾಗಿಲ್ಲ. ಆದರೆ ಅವನ ಮೈಂಡಲ್ಲಿ ಈಗ ತುಂಬ ಜನ ಹೇಳ್ತಾರೆ, ಅಯ್ಯೋ ಅವನು ಎಷ್ಟು ಸೈಲೆಂಟಪ್ಪ, ಅವನೇನೂ ಇಲ್ಲ, ಅವನಾಯ್ತು ಅವ್ನ ಪಡ. ಅದು ನಿಜವಾಗ್ಲೂ ತುಂಬ ಡೇಂಜರು. ಯಾವ ಹುಡುಗ ಇರಬೇಕಾಗಿರೋ ವಯಸ್ಸಲ್ಲಿ ಯಾವ ವಯಸ್ಸಲ್ಲಿ ತೀಟೆ ಮಾಡಬೇಕು ಆ ವಯಸ್ಸಲ್ಲಿ ತೀಟೆ ಮಾಡಬೇಕು, ಯಾವ ವಯಸ್ಸಲ್ಲಿ ಹುಡುಗ ಸುಳ್ಳು ಹೇಳ್ಬೇಕು ಆ ವಯಸ್ಸಲ್ಲಿ ಸುಳ್ಳು ಹೇಳ್ಬೇಕು, ಅವನು ಯಾವ ಟೈಮಲ್ಲಿ ಸುಳ್ಳು ಹೇಳ್ಬಿಟ್ಟು ಫಿಲಮ್ಗೆ ಹೋಗ್ಬೇಕೋ ಹೋಗ್ಬೇಕು ಅವನು, ಹುಡುಗ ಆಗಲಿ ಹುಡುಗಿ ಆಗಲಿ. ಯಾಕೆ ಅಂತಂದರೆ ಅವರು ಆ್ಯಕ್ಟಿವ್ ಆಗಿ ಎಲ್ಲದರಲ್ಲೂ ಕರೆಕ್ಟ್ ಆಗಿದ್ದಾರೆ. ಯಾವ ವಯಸ್ಸಲ್ಲಿ ಏನೇನು ಮಾಡಬೇಕು ಅಂದರೆ ಅತಿರೇಕವಾಗಿ ನಾನು ಹೇಳ್ತಾ ಇಲ್ಲ. ಅಂದರೆ ಫಿಲಮ್ಗೆ ಅಂದರೆ ಹುಡುಗರ ಜೊತೆ ಹುಡುಗಿನ ಕರ್ಕೊಂಡು ಫಿಲಮ್ಗೆ ಹೋಗೋದು ಆ ಥರ ಅಂತಲ್ಲ. ಒಂದು ಎಂಜಾಯ್ಮೆಂಟ್ ಅನ್ನೋದು ಎಲ್ಲ ಥರದಲ್ಲೂ ಇರಬೇಕು. ಒಂದು ಫಿಲಮ್ಗೆ ಹೋಗ್ಬೇಕು, ಒಂದು ಸಂತೋಷವಾಗಿ ನಗಬೇಕು, ಒಂದು ಸಂತೋಷವಾಗಿ ಡ್ರೆಸ್ಸು ಎಲ್ಲದಲ್ಲೂ ಇದ್ದರೆ ಮಾತ್ರ ಅವರು ಪರ್ಫೆಕ್ಟ್ ಅಂತ. ಬಟ್ ಈ ಹುಡುಗ ಹಾಗಿರಲಿಲ್ಲ. ಈ ಹುಡುಗ ಏನು ಸೈಲೆಂಟ್ ಅನ್ನೋದೊಂದೇ ಗೊತ್ತು. ಅಯ್ಯೋ ನಮ್ಮ ಹುಡುಗ ಸೈಲೆಂಟ್, ಯಾರ ಜೊತೆ ಜಗಳ ಮಾಡಲ್ಲ, ನಮ್ಮ ಹುಡುಗ ಓದೋದಾಯ್ತು ಬೇರೆ ಏನಿಲ್ಲ, ನಮ್ಮ ಹುಡುಗ ಯಾರ ತಂಟೆಗೆ ಹೋಗಲ್ಲ, ಅದು ನಿಜವಾಗ್ಲೂ ಡೇಂಜರೇ ಅದು. ಅಂದರೆ ಅವನ ಸಬ್ಕಾನ್ಷಿಯಸ್ ಮೈಂಡ್ ಏನೋ ಆಲೋಚನೆ ಮಾಡ್ತಾ ಇದೆ, ಅವನು ಇನ್ಯಾವುದ್ರಲ್ಲೂ ಅವನು ಇನ್ವಾಲ್ವ್ಮೆಂಟ್ ಆಗಿದ್ದಾನೆ ಅಂತ ಅರ್ಥ. ಆದರೆ ಅದನ್ನ ಇವ್ರಿಗೆ ಗ್ರಹಿಸೋಷ್ಟು ಶಕ್ತಿ ಇಲ್ಲ. ಅದೇ ನಮ್ಮಂಥವ್ರಿಗಾದ್ರೆ ಗೊತ್ತಾಗ್ಬಿಡುತ್ತೆ ಸ್ವಲ್ಪ. ಇವಾಗ ನೋಡಿ, ನಮ್ಮ ಫ್ಯಾಮ್ಲಿಲಿ ಮಕ್ಳುಗಳು ಸ್ವಲ್ಪ ಚೇಂಜಸ್ ಆದರೆ ನಾವು ಹೇಳ್ತೀವಿ, ಇದೇ ಥರ ಚೇಂಜಸ್ ಇದೆ ನೋಡಿ, ಇದು ಸ್ವಲ್ಪ ಎಚ್ಚೆತ್ಕೊಳ್ಳಿ, ಇದು ಇದು ಮಾಡಿಲ್ಲ, reiki ಕಲ್ತ್ಕೊಳ್ಳಿ, ಈ ಥರ ಮಾಡಿಲ್ಲ ಅಂದ್ರೆ ಇದು ಮುಂದಕ್ಕಿದು ಅತಿರೇಕ ಆಗತ್ತೆ ಅಂತ ನಾವು ಹೇಳ್ತಾ ಇರ್ತೀವಿ. ಈ ಹುಡುಗನ ವಿಷಯದಲ್ಲೂ ಹಂಗೆ ಆಗಿದ್ದು, ಯಾರ ತಂಟೆಗೂ ಹೋಗಲ್ಲ, ಯಾರ ಮನೆಗೂ ಹೋಗಲ್ಲ. ನಮ್ಮ ಹುಡುಗ ಯಾರ ಮನೆಗೆ ಹೋಗಿ ಹತ್ತು ನಿಮಿಷ ಇರಲ್ಲ, ಯಾರ ಮನೆಗೆ ಹೋಗಿ ಹತ್ತು ನಿಮಿಷ ಇಲ್ದಿರೋ ಹುಡುಗ ಒಂದು ಹುಡುಗನ ಮಾತು ಹೇಳ್ತಿರೋದು ಅಂದ್ರೆ ಬೇಕಲ್ವ ಸರ್, ಎಲ್ಲ ಬೇಕಲ್ವ ಸರ್ ಮನುಷ್ಯ ಅಂದಮೇಲೆ.
ಕರೆಕ್ಟ್.
ಅವನ ಥರ ಸೈಲೆಂಟ್ ಆಗಿದ್ದಿದ್ದು ಅವನ ಸಬ್ ಕಾನ್ಶಿಯಸ್ ಮೈಂಡ್ ಏನು ಮಾಡ್ತಾ ಇದೆ, ಬರೀ ಪೂರ್ವದ ಜನ್ಮದ ನೆನಪುಗಳಲ್ಲೇ ಬದುಕ್ತಾ ಇದೆ. ಇಲ್ಲ ಅಪ್ಪ ಅಮ್ಮ ಎಷ್ಟು ಪ್ರೀತಿ ತೋರ್ಸಿದ್ರು ಇನ್ವಾಲ್ವ್ಮೆಂಟ್ ಇಲ್ಲ ಅವನಿಗೆ. ನಿಜವಾಗ್ಲೂ ಅಪ್ಪ ಅಮ್ಮನ ಮೇಲೆ ಪ್ರೀತಿ ಇದ್ರೆ, ನಾನು ಇರೋದು ಒಬ್ಬ ಮಗ, ನನ್ನ ತಂದೆ ತಾಯಿ ನನ್ನನ್ನು ಎಷ್ಟು ಪ್ರೀತಿಸ್ತಾರೆ, ನಾನು ಕೇಳಿದ್ದೆಲ್ಲ ಇಷ್ಟು ತಗೊಡ್ತಾರೆ, ನಾನು ಯಾಕೆ ಸಾಯ್ಬೇಕು ಅಂತ ಅವನ ಮೈಂಡಿಗೆ ಬರ್ತಾ ಇತ್ತು. ಇದು ನಿಜ ತಾನೆ? ಅವನ ಮೈಂಡಿಗೆ ಬರ್ತಾ ಇತ್ತು. ಅಂದ್ರೆ ಅವನು ಈ ಜನ್ಮದ ಅಪ್ಪ ಅಮ್ಮನ್ನ ಅವನು ಇದು ಮಾಡ್ತಾ ಇಲ್ಲ, ನಾನು ಏನೋ ಕಳ್ಕೊಂಡಿದ್ದೀನಿ, ನನಗೇನೋ ಇಲ್ಲ ಅಂದ್ರೆ ಪೂರ್ವ ಜನ್ಮದ ನೆನಪುಗಳಲ್ಲೇ ಅವನು ಬದುಕಿ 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 ಕೊನೆಗೆ ಆ ಜನ್ಮದಲ್ಲಿ ಯಾವ ಥರ ಅವನಿಗೆ ನೆಮ್ಮದಿ ಇಲ್ಲದೆ ಸೂಸೈಡ್ ಮಾಡ್ಕೊಂಡು ಈ ಜನ್ಮದಲ್ಲೂ ಅದೇ ರೀತಿ ಸೂಸೈಡ್ ಮಾಡ್ಕೊಂಡಿದ್ದಾನೆ.
ಬಟ್ ಅವನು ಸಬ್ ಕಾನ್ ಅವ್ನ ಕಾನ್ಷಿಯಸ್ ಮೈಂಡಿಗೆ ಆ ನೆನಪುಗಳಾಗಲಿ ಏನೋ ಇರಲ್ಲ.
ಕಾನ್ಶಿಯಸ್ ಮೈಂಡ್ಗೆ ಇರೋದಿಲ್ಲ. ಸಬ್ ಕಾನ್ಶಿಯಸ್ ಏನೇ ನೆನಪುಗಳು ಉಳ್ಕೊಂಡ್ರು ಸಬ್ ಕಾನ್ಶಿಯಸ್ ಮೈಂಡಲ್ಲಿ ಇರುತ್ತದು, ಕಾನ್ಶಿಯಸ್ ಮೈಂಡಲ್ಲಿ ಉಳಿಯೋದಿಲ್ಲ. ಅದು ಗೊತ್ತಿಲ್ಲ, ಅವನಿಗೂ ಗೊತ್ತಿಲ್ಲ.
ಅಂದರೆ ಅವನಿಗೂ ಗೊತ್ತಿಲ್ಲ ನಾನು ಯಾಕೆ ಆತ್ಮಹತ್ಯೆ ಮಾಡ್ಕೊಳ್ತಾ ಇದ್ದೀನಿ ಅಂತ.
ಅಂದ್ರೆ ಇಲ್ಲಿ ಏನಾಗ್ತಾ ಇರುತ್ತೆ ಅಂದ್ರೆ, ಈಗ ನೋಡಿ ನಮಗೆ ಗೊತ್ತಿರೋದಿಲ್ಲ. ಈಗ ನೋಡಿ ಸಪೋಸು ನನ್ನದೊಂದು ಸಣ್ಣ ವಿಚಾರ ಇಲ್ಲಿ ಹೇಳ್ತೀನಿ. ನನಗೇನಾದರೂ ಒಂದು ಈಗೇನೋ ಒಂದು ಟಿ ವಿನೋ ಮೂವಿನೋ ಏನೋ ನೋಡ್ತಾ ಇರ್ತೀನಿ ಅಂತ ಇಟ್ಕೊಳ್ಳಿ. ಏನಾದರೂ ಒಂದು ರಾಷ್ಟ್ರಗೀತೆ ಬರಲಿ, ನನ್ನ ಕೈಲಿ ಇರೋಕ್ಕಾಗಲ್ಲ. ತಲೆಯಿಂದ ಕಾಲ್ವರೆಗೂ ಫುಲ್ ವೈಬ್ರೇಷನ್ ಸ್ಟಾರ್ಟ್ ಆಗೋಗುತ್ತೆ, ಕಣ್ಣಲ್ಲಿ ನೀರು ಬಂದ್ಬಿಡುತ್ತೆ, ಒಂಥರ ನಾನು ಇನ್ನೇನು ತಲೆ ಸುತ್ತಿ ಬಿದ್ದೋದ್ನೋ ಅನ್ನೋಷ್ಟು ಫೀಲ್ ನನಗಾಗತ್ತೆ. ಆಮೇಲೆ ಯಾರು ದೇಶಭಕ್ತಿ ಬಗ್ಗೆ ಮಾತಾಡಬಾರ್ದು, ಅದು ಕಿವಿ ಕೇಳಿ ನನ್ನ ಕೈಲಿ ಇರೋಕ್ಕಾಗಲ್ಲ. ಮತ್ತೆ ಸಾಹಸದ ಸಾಹಸ, ಈ ಸಾಹಸ ಬರುತ್ತಲ್ಲ ಒಂದು ಮೂವಿಯಲ್ಲಾಗ್ಲಿ ಬಿಡಿ, ಆ ಮೂವಿಲಿ ಏನೋ ಒಂದು ಇದ್ದಕ್ಕಿದ್ದಂಗೆ ಒಂದು ಸಾಹಸವನ್ನ ಅಲ್ಲಿ ತೋರಿಸ್ತಾರೆ, ಆಗ ನನ್ನ ಕೈಲಿ ತಡ್ಕೊಳಕ್ಕಾಗಲ್ಲ. ಅದು ನನ್ನ ರೀಸನ್ ನೋಡಿದಾಗ ನಾನು ಒಂದು ಜನ್ಮದಲ್ಲಿ ನಾನು ಸೈನಿಕನಾಗಿದ್ದೆ,
ಓಕೆ,
ಒಂದು ಜನ್ಮದಲ್ಲಿ ನಾನು ಸೈನಿಕನಾಗಿದ್ದೆ. ದೇಶಕ್ಕೋಸ್ಕರ ನಾನು ಪ್ರಾಣವನ್ನ ಕೊಟ್ಟಿರೋಂತಹ ಒಂದು ಜನ್ಮ ನನಗದು ಇತ್ತು. ನಾನು ಅವಾಗ ಕಲಿಯುವಾಗ ಅಂದ್ರೆ ನಾನು ಶ್ರೀಮಾನ್ ಬಾಲಕೃಷ್ಣ ಗುರೂಜಿಗಳವ್ರ ಹತ್ರ ಹೋಗಿ ಹೊಸ್ದ ನಾನು ಈ ಥರ ಕ್ಲಾಸನ್ನ ಮಾಡ್ಕೊಂಡಾಗ ನಮ್ಮ ಪ್ರಾಕ್ಟಿಕಲ್ಗಂತ ನಾವು ನಾವೇ ಇರ್ತೀರಲ್ಲ, ನಾವು ನಾವೇ ಅಭ್ಯಾಸಕ್ಕೋಸ್ಕರ ನಾವು ಮಾಡ್ಕೊಂಡಿರೋಂಥದ್ದು. ಅದು ನನಗೆ ಈಗ ಈಗಲೂ ನೋಡಿ ಅಷ್ಟಕ್ಕೆ ನಾವು ನಂಗೆ ತಲೆ ಒಂಥರ ಆಗ್ತಾ ಇದೆ, ಆಗೋದೇ ಇಲ್ಲ ನನಗೆ ದೇಶಭಕ್ತಿ ಬಗ್ಗೆ ನನ್ನ ಕೈಲಿ ಆಗೋದಿಲ್ಲ. ನಾನೇನಾದ್ರು ಡ್ರೈವಿಂಗ್ ಏನಾದರೂ ಮಾಡ್ತಾ ಇದ್ರೆ ಎಲ್ಲಾದರೂ ಹೋಗೋವಾಗ ನಂಗೆ ರಾಷ್ಟ್ರಗೀತೆ ಕೇಳಿಸ್ತಂದ್ರೆ ನಂಗೆ ತಕ್ಷಣ ಗಾಡಿನ ಸೈಡ್ಗೆ ಹಾಕ್ಬಿಟ್ಟು ನಿಂತ್ಕೊಂಡ್ಬಿಡ್ತೀನಿ ನಾನು. ನಾನೇನೂ ಮಾಡಲ್ಲ, ನನ್ನ ಕೈಲಿ ಆಗೋದೇ ಇಲ್ಲ. ಆ ರಾಷ್ಟ್ರಗೀತೆನ ಕೇಳ್ಕೊಂಡು ಒಂದು ಹೆಜ್ಜೆ ಮುಂದಕ್ಕೆ ಹೋಗಕ್ಕೆ ನನ್ನ ಕೈಲಾಗಲ್ಲ. ಗಾಡಿ ಸ್ಟಾಪ್ ಮಾಡ್ತೀನಿ, ಅಲ್ಲಿ ನಿಂತ್ಕೊಂಡು ಅದನ್ನ ಕ್ಲೀನಾಗಿ ಕೇಳಿಸ್ಕೊಂಡು ಒಂದು ನಿಮಿಷ ಸುಧಾರಿಸ್ಕೊಂಡು ಉಸಿರಾಡೋದು ಕಷ್ಟ ಆಗ್ಬಿಡುತ್ತೆ ನನಗೆ. ಅಷ್ಟು ಇನ್ವಾಲ್ವ್ಮೆಂಟ್ ಆಗೋಗುತ್ತೆ, ಆಗೋದಿಲ್ಲ. ನನ್ನನ್ನು ಯಾರೋ ಇನ್ನೇನು ಬಿದ್ದೋಗ್ತಾ ಇದ್ದೀನೇನೋ ಅನ್ನೋ ರೀತಿ ಫೀಲ್ ಬರುತ್ತೆ. ಅದೇ ಥರ ಈ ಹುಡುಗನ್ಗೆ ಏನಿರುತ್ತೆ ಅಂದರೆ ಒಂದು ಪೂರ್ವ ಜನ್ಮದ ಒಂದು ನೆನಪಿನಲ್ಲೇ ಅವನು ಅವನ ಮೈಂಡು ಜಾಸ್ತಿ ಇನ್ವಾಲ್ವ್ಮೆಂಟ್ ಇರುತ್ತೆ. ಅಂಥ ಟೈಮಲ್ಲಿ ಯಾವುದನ್ನ ಒಂದು ಮೂವಿ ನೋಡಿದಾಗ ಅವನಿಗೆ ಮೈಂಡ್ ಆ ಥರ ಆಗಬಹುದು, ಇಲ್ಲ ಫ್ರೆಂಡ್ಸ್ ಜೊತೆ ಏನಾದರೂ ಅವ್ನು ಕಂಬೈನ್ ಸ್ಟಡಿ ಮಾಡುವಾಗ ಯಾವುದಾದ್ರೂ ಫ್ರೆಂಡ್ಲಿಯಾಗಿ ಏನಾದರೂ ಮಾತಾಡ್ಕೊಂಡಿರ್ಬೋದು. ಆ ಒಂದು ಖಾಲಿ ಆ ಸಣ್ಣ ಮಾತೆ ಅವನ ಮನಸ್ಸಿನ ಮೇಲೆ ಅಷ್ಟು ಪ್ರಭಾವವನ್ನು ಖಂಡಿತವಾಗ್ಲೂ ಬೀರಿರುತ್ತೆ. ಅದು ಎಲ್ರಿಗೂ ಹೇಳ್ತಾ ಇಲ್ಲ, ನೂರಲ್ಲಿ ಹತ್ತು ಜನಕ್ಕೆ ಈ ಸಮಸ್ಯೆ ಇರುತ್ತೆ. ಇಂಥ ಟೈಮಲ್ಲೂ ಸಹ ಸೂಸೈಡ್ ಅಟೆಂಪ್ಟನ್ನು ಸುಲಭವಾಗಿ ಮಾಡ್ಕೊತಾರೆ. ಹೇಳ್ತಾರಲ್ಲ ನೋಡಿ, ಒಂದು ಮಾತಂದೆ ಹೋಗಿ ಅಷ್ಟಕ್ಕೆ ಹೋಗಿ ಸೂಸೈಡ್ ಮಾಡ್ಕೊಂಡ್ಬಿಟ್ಲು, ಅಷ್ಟು ಮಾತಿಗೆ ಯಾರಾದ್ರೂ ಮಾಡ್ಕೊಂತಾರಾ? ಈಗ ಎಲ್ಲ ಕರೆಕ್ಟ್ ಆಗಿದ್ರೆ ಅಷ್ಟು ಮಾತಿಗೆ ಮಾಡ್ಕೊಂತಾರ? ಗಂಡ ಹಿಡ್ಕೊಂಡು ನುಣ್ಣು ಚಚ್ಚಿದ್ರು ಮಾಡ್ಕೊಳ್ಳಲ್ಲ. ಆಯ್ ಹೋಗಿ ಅವ್ನು ನೋಡ್ದ ಅಂತ ನಾನು ಯಾಕೆ ಸಾಯ್ಬೇಕು, ಅಂತಾನೆ ಇರ್ತೀವಿ ನಾವು ಮಾಮೂಲಿಯಾಗಿ. ಅಥವಾ ಇನ್ನೇನೋ ಇದಾಯ್ತು, ನಾನು ಯಾಕೆ ಸಾಯ್ಬೇಕು, ಎಷ್ಟೊಂದು ಇದೆ, ನಾನು ಇನ್ನೂ ಬದುಕಿ ಬಾಳ್ಬೇಕು, ನಾನು ಯಾಕೆ ಸಾಯ್ಬೇಕಂತಾನೆ ಇರುತ್ತೆ. ಯಾವಾಗ ಚಿಕ್ಕ ವಿಷಯಕ್ಕೆ ಹೋಗಿ ಸಣ್ಣ ಮಾತಿಗೆ ಒಂದು ಬಟ್ಟೆ ತಗೊಳ್ಳಂದ್ರೆ ಹೋಗಿ ಆತ್ಮಹತ್ಯೆ ಮಾಡ್ಕೊಳ್ಳೋದು, ಇಲ್ಲ ಒಂದು ಒಡವೆ ಕೊಡ್ಸಿಲ್ಲ ಅಂದ್ರೆ ಹೋಗಿ ಸೂಸೈಡ್ ಮಾಡ್ಕೊಳ್ಳೋದು, ಅಥವಾ ಗಂಡ ನಾನು ಹೇಳಿದ ಚಾನಲ್ ಹಾಕಿಲ್ಲ ಅಂದ್ರೆ ಹೋಗಿ ಸೂಸೈಡ್, ಇವೆಲ್ಲ ಏನು ಗೊತ್ತಾ, ಅದು ಸದ್ಯಕ್ಕೆ ಅದೊಂದು ಒಂದು ಸಂದರ್ಭ ಅಷ್ಟೇನೆ. ಬಟ್ ಅದು ನಮ್ಮ ಸಬ್ ಕಾನ್ಷಿಯಸ್ ಮೈಂಡು ಇನ್ಯಾವುದ್ರಲ್ಲೋ ಇನ್ವಾಲ್ವ್ಮೆಂಟ್ ಆಗೋಗಿರುತ್ತೆ, ಅದನ್ನ ಕಾಡ್ತಾ ಇರುತ್ತೆ. ಆ ಆ ಒಂದು ಇದಕ್ಕೆ ಒಂದು ಚೂರು ನಮ್ಮ ಮನಸ್ಸಿಗೆ ನೋವಾದ್ರೂ ಆ ತಕ್ಷಣ ಅದು ಪ್ರೇರೇಪಣೆ ಆ ಥರ ಮಾಡಿಬಿಡುತ್ತೆ. ಈ ಥರದಲ್ಲಿ ಸೂಸೈಡ್ ಅಟೆಂಪ್ಟ್ಸ್ನ ಮನುಷ್ಯರು, ಹುಡುಗರು ಅಂತಾನೆಲ್ಲ, ದೊಡ್ಡವರು ಅಂತಾನೆಲ್ಲ, ಯಾವುದೇ ವಯಸ್ಸಿನವ್ರಿಗೆ ಈ ಥರ ಯಾವ್ದು ಬೇಕಾದರೂ ಕಾಡಿ ಸೂಸೈಡ್ ಮಾಡ್ಕೊಳ್ಳೋ ಅಂಥದ್ದು ಇರುತ್ತೆ.